ಇದು ಕೂದಲಿನ ಸಮಸ್ಯೆಗಳಿಗೆ ತುಂಬ ಉಪಕಾರಿ ಅಂತ ಹೇಳ್ಬೋದು. ಹಲವು ಬಾರಿ ನಮ್ಮಲ್ಲಿ ಬರ್ತಕ್ಕಂಥ ಇವಾಗ ಹೆಣ್ಮಕ್ಳಾಗಿರ್ಬೋದು, ಮತ್ತು ಚಿಕ್ಕ ಮಕ್ಕಳು ಕೂಡ ಅವ್ರನ್ನಲ್ಲಿ ಕೂದಲಿನ ಸಮಸ್ಯೆಗಳು ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಕಾರಣಗಳನ್ನು ನಾವು ನೋಡಿದಾಗ ನಾವು ಉಪಯೋಗಿಸುವಂಥ ಒಂದು ಕಾಸ್ಮೆಟಿಕ್ ಪ್ರಾಡಕ್ಟ್ಸಿಂದ ಹಿಡಿದು ನಾವು ತಗೊಳ್ಳುವಂಥ ಆಹಾರ ಕಾರಣ ಆಗತ್ತೆ. ಹಾಗೆ ನಾವು ಇರ್ತಕ್ಕಂಥ ಒಂದು ಎನ್ವಿರಾನ್ಮೆಂಟ್, ಇವೆಲ್ಲ ಕೂಡ ಕಾರಣಗಳಾಗತ್ತೆ. ಸೊ ಇವೆಲ್ಲದರ ಮೇಲೂ ಕೂಡ ನಾವು ಗಮನವನ್ನು ನಾವು ಹರಿಸ್ಬೇಕಾಗತ್ತೆ. ನಾವು ಒಂದು ಕೂದಲಿನ ಒಂದು ಸಮಸ್ಯೆಗಳು ಬರದೇ ಇರೋ ಥರ, ಅಥವಾ ಕೂದಲು ಚೆನ್ನಾಗಿ ದೃಢವಾಗಿರಬೇಕು ಮತ್ತು ತಲೆ ತುಂಬ ಕೂದಲು ಇರಬೇಕು ಅಂತ ಆಸೆ ಪಡೋರು ಕೂಡ ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಬರೇ ನಾವು ಯಾವುದನ್ನ ಏನಾದರೂ ನಾವು ತಲೆಗೆ ಹಚ್ಕೊಳ್ತಾ ಇದ್ದೀವಿ, ಅದು ಚೆನ್ನಾಗಿರೋದು ಒಂದು ಪ್ರಾಡಕ್ಟ್ ಆಗಿರ್ಬೋದು, ಆದರೆ ನಾವು ಹೊಟ್ಟೆಗೆ ಯಾವ ರೀತಿಯ ಒಂದು ಆಹಾರ ತಗೊಳ್ತಾ ಇದ್ದೀವಿ ಅದು ಕೂಡ ಕಾರಣ ಆಗುತ್ತೆ. ನಮ್ಮ ತ್ವಚೆಯ ಒಂದು ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಅದರದ್ದು ಒಂದು health ನ ಕಾಪಾಡಲಿಕ್ಕೆ ಇದು ತುಂಬ ಇಂಪಾರ್ಟೆಂಟು. ಜೊತೆಗೆ ಇದ್ರ ಜೊತೆಗೆ ನಾವು ತಗೊಳ್ಳುವಂಥ ಒಂದು ಆಹಾರ. ಸೊ ಈ ಒಂದು ಆಹಾರನ ನಾವು ಏನು ಸೇವನೆ ಮಾಡ್ತೀವೋ ayurveda ದಲ್ಲಿ ನಾವು ಅದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಹೆಚ್ಚಾಗಿ ಕೊಡ್ತೀವಿ. ಸೊ ಇವಾಗ ಕೂದಲಿನ ಸಮಸ್ಯೆಗಳನ್ನ ನಾವು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ಇವಾಗ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಥಿನ್ನಿಂಗ್ ಅಂದರೆ ಕೂದಲು ಸಣ್ಣದಾಗಿ ಇರ್ತಕ್ಕಂಥದ್ದು, ಫ್ರಿಝಿ ಹೇರ್, ಯಾವಾಗಲೂ ಒಂದು ರೀತಿಲಿ ತಲೆ ತೊಳ್ಕೊಂಡ್ರು ಕೂಡ ಅದರಲ್ಲಿರ್ತಕ್ಕಂಥ ಒಂದು ಸೀಬಮ್ ಕಲೆಕ್ಷನಿಂದ ಕೂದಲಲ್ಲಿ ಒಂದು ರೀತಿಯಲ್ಲಿ ತುಂಬ ಒರಟಾಗಿರೋದು, ಮತ್ತು ತುಂಬ ಒಂದು ರೀತಿಯಲ್ಲಿ not very soft, hard ಆಗಿರ್ತಕ್ಕಂಥ ಕೂದಲಾಗಿರ್ಬೋದು, ಅಥವಾ ಡ್ಯಾಂಡ್ರಫ್ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಕೂದಲಿನ ಒಂದು ಆಯಿಲಿ ನೇಚರ್ ಇರೋದ್ರಿಂದ ವಾರದಲ್ಲಿ ಅವ್ರು ಒಂದು 3-4 ಸತಿ ತಲೆ ತೊಳ್ಕೊಂಡ್ರು ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಅದು ಎಣ್ಣೆ ಅಂಶ ಮತ್ತೆ ಬಂದಿದೆ ಅಂತ ಹೆಚ್ಚಾಗಿದೆ ಅಂತ ಅನ್ಸುತ್ತೆ. ಸೊ ಆ ಒಂದು ಕಾರಣದಿಂದ ಮತ್ತೆ ಅವ್ರು ತಲೆ ತೊಳ್ಕೊಳ್ಳೋದಾಗಿರ್ಬೋದು. ಸೊ ಇವು ಆ್ಯಕ್ಚುಲಿ ಬರ್ತಕ್ಕಂಥದ್ದು ಸ್ಕ್ಯಾಲ್ಪ್ ಪ್ರಾಬ್ಲಮ್ಸಿಂದ more than the hair problem. So ಇವೆಲ್ಲ ಕೂಡ ವೈದ್ಯರನ್ನ ಹೋಗಿ ಸಂಪರ್ಕಿಸಿ ಯಾವ ರೀತಿಯಲ್ಲಿ ನಿಮಗೆ ತೊಂದರೆ ಆಗಿದೆ, ಸೊ ಆ ರೀತಿಯಲ್ಲಿ ನೀವು ಔಷಧಿಗಳನ್ನ ತಗೊಳ್ಳೋದು ಮುಖ್ಯ ಆಗತ್ತೆ. ಅದ್ರ ಜೊತೆಗೆ ಇವತ್ತು ನಾನು ತೋರಿಸ್ಕೊಡ್ತಾ ಇರೋದು ತುಂಬ ಜನರಲ್ ಬೇಸಿಸ್ ಆಗಿ ಇದನ್ನ ಉಪಯೋಗಿಸ್ಕೋಬೋದು. ಎಸ್ಪೆಷಲಿ ಬೆಳೀತಾ ಇರೋ ಹೆಣ್ಮಕ್ಳು, ಗಂಡ್ಮಕ್ಳಾಗಿರ್ಬೋದು, ಸೊ ಮತ್ತು ಹೆಂಗಸ್ರಾಗಿರ್ಬೋದು, ಇವೆಲ್ಲ ನೀವು ಇದನ್ನು ಖಂಡಿತವಾಗ್ಲೂ ಎಲ್ಲರೂ ಕೂಡ ಉಪಯೋಗಿಸ್ಕೋಬೋದು. ತುಂಬ ರುಚಿಕರವಾಗಿಯೂ ಇರುತ್ತೆ and it is better than any other. ಇಷ್ಟೊಂದು ನಮಗೆ ಫ್ಯಾಡ್ ಆಗಿ ಕಾಣಿಸ್ಕೊಳ್ಳುವಂಥ ಒಂದು health ಡ್ರಿಂಕ್ಸ್ಗಳಾಗಿರ್ಬೋದು, ಅದರಲ್ಲಿರ್ತಕ್ಕಂಥದ್ದು ಬರೇ ಸಕ್ಕರೆ ಅಂಶನೇ ಹೆಚ್ಚಾಗಿರ್ಬೋದು, ದೇಹಕ್ಕೆ ಅದು ಯಾವುದೇ ರೀತಿಯಲ್ಲಿ ನ್ಯೂಟ್ರಿಷನ್ ಫ್ಯಾಕ್ಟರ್ನ ಹೆಚ್ಚು ಮಾಡ್ತಕ್ಕಂಥದ್ದು ಪೋಷಣಾಂಶ ಅದರಲ್ಲಿ ಇರಲ್ಲ. ಸೊ ಅದ್ರ ಬದಲಾಗಿ ನಾವೇ ನಮಗೆ ಮನೆಯಲ್ಲೇ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದೀವಿ ಅಂತ ನಮ್ಮ ಗಮನದಲ್ಲಿ ಇಟ್ಕೊಂಡು ನಾವು ಇದನ್ನು ಪ್ರಿಪೇರ್ ಮಾಡೋದು ಒಳ್ಳೆಯದು. ಅದ್ರ ಜೊತೆಗೆ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಜೊತೆಗೆ ನಾನು ಪ್ರೊಸೆಸ್ ಹೇಳುವಾಗ ಕೆಲವು ಐಟಮ್ಸ್ನ ನೀವಿನ್ನ ಬೇಕಾದರೆ ಅದಕ್ಕೆ ಸೇರಿಸ್ಕೊಬೋದು ನಿಮ್ಮ ಪ್ರಕೃತಿಯ ಪ್ರಕಾರ. ಸೊ ನೋಡೋಣ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ.
ಕೂದಲಿನ ಸಮಸ್ಯೆಗೆ health ಡ್ರಿಂಕ್ ಪೌಡರ್, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ಪಷ್ಟು ಬಾದಾಮಿ, 1 ಕಪ್ಪಷ್ಟು ಮಖಾನ, 1 ಸ್ಪೂನಷ್ಟು ಅಗಸೆ ಬೀಜ, 1 ಸ್ಪೂನಷ್ಟು ಹಲೀಂ ಬೀಜ, ಹಾಗೆ 2 ಸ್ಪೂನು ಬೆಲ್ಲದ ಪುಡಿ. ಮೊದಲನೇದಾಗಿ ನಾನು ಮಖಾನ ಸೀಡ್ಸನ್ನ ನಾನು ಇದನ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಮಖಾನ ಲೋಟಸ್ ಸೀಡು, ಇದನ್ನ ನಾವು ಹಲವಾರು ತೊಂದರೆಯಲ್ಲಿ ayurveda ದಲ್ಲಿ ಇದನ್ನ ಉಪಯೋಗಿಸ್ತೀವಿ. ಮಕ್ಕಳಿನ ಒಂದು ಬೆಳವಣಿಗೆಯಿಂದ ಹಿಡಿದು ಅಲ್ಲಿ ಟಿಶ್ಯೂ ಫಂಕ್ಷನಿಂಗ್ ಚೆನ್ನಾಗಿರ್ಬೇಕು ಅಂತ ಇದ್ದಾಗ ಮಖಾನಾನ ನಾವು ಹಲವಾರು ಔಷಧಿಗಳಲ್ಲಿ ಉಪಯೋಗಿಸ್ತೀವಿ. ಅದರ ಜೊತೆಗೆ ಕೆಲವು ಇನ್ಫ್ಲಮೇಟರಿ ತೊಂದರೆಗಳಲ್ಲಿ ಕಡಿಮೆ ಮಾಡೋಕ್ಕೆ ಇದು ಪಥ್ಯವಾಗೂ ಕೂಡ ನಾವು ಇದನ್ನ ಉಪಯೋಗಿಸ್ಕೋಬೋದು. ಸೊ ಹಲವು ಬಾರಿ ಇವಾಗ ತುಂಬ ಎಸಿಡಿಟಿಯ ಒಂದು ಸಮಸ್ಯೆಯಿಂದ ಆಗಿರ್ಬೋದು, ಅವ್ರಿಗೆ ನ್ಯೂಟ್ರಿಷನ್ನು ಪೂರ್ತಿ ಎಬ್ಸಾರ್ಬ್ ಆಗಲ್ಲ, ಅಥವಾ ನಾವು ತಗೊಳ್ಳುವಂಥ ಆಹಾರ ನ್ಯೂಟ್ರಿಷನ್ ವೈಸ್ ತುಂಬ ಹೆಚ್ಚಾಗಿರ್ಬೋದು, ಆದರೆ ಎಸಿಡಿಟಿ, ಗ್ಯಾಸ್ಟ್ರೈಟಿಸ್ ಈ ಒಂದು ಸಮಸ್ಯೆಗಳೆಲ್ಲ ಇದ್ದಾಗ ಅದರದ್ದು ಎಬ್ಸಾರ್ಪ್ಷನ್ ಕರೆಕ್ಟಾಗಿ ಆಗದೇ ಇರ್ಬೋದು. ಆ ಒಂದು ಸಮಸ್ಯೆಯಲ್ಲಿ ಈ ಮಖಾನಾನ ನಾವು ಅದನ್ನು ಉಪಯೋಗಿಸ್ಕೋಬೋದು. ಇದನ್ನ ನೀವು ರೆಗ್ಯುಲರ್ ಆಗು ಸುಮ್ಮನೆ ಹಾಗೆ ಡ್ರೈ ಫ್ರೈ ಆಗಿ ಮಾಡ್ಕೊಂಡು ನಿಮ್ಮ ಪಲ್ಯಗಳಲ್ಲಿ ಆಗ್ಬೋದು, ಅಥವಾ ಪಾಪ್ಕಾರ್ನ್ ಥರ ಅದನ್ನ ಉಪಯೋಗಿಸ್ಕೊಳ್ಳೋದಾಗ್ಬೋದು, ಅವಾಗ ಅವಾಗ ತಿಂತಾ ಇರ್ಬೋದು. ಬಟ್ ಇವತ್ತು ನಾನು ಇದನ್ನ ನಮ್ಮ ಒಂದು health ಡ್ರಿಂಕಲ್ಲಿ ಇದನ್ನ ಒಂದು ಪ್ರೈಮ್ ಇಂಗ್ರೀಡಿಯೆಂಟ್ ಆಗಿ ಉಪಯೋಗಿಸ್ತಾ ಇದ್ದೀನಿ. ಸೊ 1 ಕಪ್ ಅಷ್ಟು ಮಖಾನಾನ ಮೊದಲನೇದಾಗಿ ಇದನ್ನ ಹೀಟ್ ಮಾಡ್ಕೊಳ್ಳೋಣ. ಸೊ ಇದನ್ನ ನಾವು ಡ್ರೈ ರೋಸ್ಟ್ ಮಾಡೋದು ಒಂದು ಕಾರಣ ಏನು ಅಂದ್ರೆ, ಅದರಲ್ಲಿ ಇರ್ತಕ್ಕಂಥ ಏನಾದರೂ ಮಾಯಿಶ್ಚರ್ ಆ ಥರದಲ್ಲೇ ಏನಾದರೂ ಇದ್ರೆ ಅದು ಪೂರ್ತಿ ಕಮ್ಮಿ ಆಗಕ್ಕೆ, ಹಾಗೆ ಕೆಲವು ಬಾರಿ ಇದರಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಲ್ಸು ಹೆಚ್ಚಾಗತ್ತೆ ನಾವು ಯಾವಾಗ ಇದನ್ನ ಹೀಟ್ ಮಾಡ್ತೀವೋ ಆವಾಗ. ಸೊ ಇವಾಗ 1 ಕಪ್ ಅಷ್ಟು ನಾನು ಮಖಾನಾನ ಹೀಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಎರಡನೇ ಇಂಗ್ರೀಡಿಯೆಂಟ್ ನಾನು ಹಾಕೊಳ್ತಾ ಇರೋದು ಬಾದಾಮಿ. ಬಾದಾಮಿನ ನಾವು ಹಲವು ಬಾರಿ ನಾವು ಎಲ್ಲರೂ ನಮ್ಮ ಆಹಾರ ಪದಾರ್ಥಗಳಲ್ಲಿ ಇದನ್ನ ಉಪಯೋಗಿಸ್ತೀವಿ. ಹಾಗೆ ಕೆಲವ್ರಿಗೆ ಅಭ್ಯಾಸ ಆಗಿರುತ್ತೆ ಒಂದ್ 2-3 ಬಾದಾಮಿ ಡೈಲಿ ಸೇವನೆ ಮಾಡೋದು. ಸೊ ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು, ನಾವ್ ಇದನ್ನ ಡೈರೆಕ್ಟಾಗಿ ಸೇವನೆ ಮಾಡೋದಕ್ಕಿಂತ ಇದ್ರದ್ದು ಸಿಪ್ಪೆಯನ್ನ ತೆಗ್ದು ನಾವ್ ಇದನ್ನ ಸೇವನೆ ಮಾಡೋದು ಒಳ್ಳೇದು. ನೆನೆಸ್ಬಿಟ್ಟು ಬೇಕಾದ್ರೆ ಅದ್ರದ್ದು ಸಿಪ್ಪೆಯನ್ನ ತೆಗೆದ್ಬಿಟ್ಟು ಆಮೇಲೆ ಇದನ್ನ ಉಪಯೋಗಿಸಿ. ಇವತ್ತು ನಾನು ಈ ಒಂದು ಪೌಡರ್ನ ಮಾಡುವಾಗ ಇದನ್ನ ಹಾಗೆ ಉಪಯೋಗಿಸ್ತಾ ಇದ್ದೀನಿ, ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಇದನ್ನ ಉಪಯೋಗಿಸ್ಕೊಳ್ತಾ ಇರೋದು. ನೀವು ಮನೆಯಲ್ಲಿ ಬೇಕಾದ್ರೆ ಮಾಡುವಾಗ ನೀವು ಇದನ್ನ ಸಿಪ್ಪೆಯನ್ನ ತೆಗೆದು ಅದನ್ನ ಡ್ರೈ ಮಾಡ್ಬಿಟ್ಟು ಆಮೇಲೆ ಇದನ್ನ ಉಪಯೋಗಿಸ್ಕೋಬಹುದು. ಸೊ 1 ಕಪ್ ಅಷ್ಟು ಬಾದಾಮಿನ ಹಾಕೊಳ್ತಾ ಇದ್ದೀನಿ.
ಸೊ ನಮಗೆ ಇದ್ರದ್ದು ಘಮ ಯಾವಾಗ ಬರುತ್ತೋ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಇರ್ತಕ್ಕಂಥ ಕೆಲವು ವಾಲಟೈಲ್ ಪ್ರಿನ್ಸಿಪಲ್ಸು ಆಕ್ಟಿವೇಟ್ ಆಗಿದೆ ಅಂತ. ಸೊ ಅದು ಕರ್ರಗಾಗಬಾರ್ದು, ಆದರೆ ಸ್ವಲ್ಪ ಹೀಟಪ್ ಆಗಿರಬೇಕು. ಅಷ್ಟುವರೆಗೂ ನಾವು ಇದನ್ನ ಡ್ರೈ ಫ್ರೈ ಮಾಡ್ಕೋಬೋದು, ರೋಸ್ಟ್ ಮಾಡ್ಕೊಳ್ಳೋದು. ಸೊ ಇವಾಗ ಮೂರನೇ ಇಂಗ್ರೀಡಿಯೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಲೀಂ ಬೀಜ. ಈ ಹಲೀಂ ಬೀಜನ ನಾವು ಬಾಣಂತಿಯರಲ್ಲಿ ಇದನ್ನ ಉಪಯೋಗಿಸ್ತೀವಿ, ಹಾಗೆ ಬೆಳೀತಾ ಇರೋ ಮಕ್ಕಳಲ್ಲಿ. ಇದ್ರದ್ದು ಒಂದು ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ನಾನು ನಿಮ್ಗೆ ಹೇಳಕ್ ಮುಂಚೆ ಇದನ್ನ ಒಂದ್ ರೀತಿಯಲ್ಲಿ ನಮ್ಮ ಒಂದು ಡೈಜೆಸ್ಟಿವ್ ಪವರ್ನ ಹೆಚ್ಚು ಮಾಡಿಸ್ಲಿಕ್ಕೆ ನಾವು ಇದನ್ನ ಉಪಯೋಗಿಸ್ತೀವಿ. ಇದನ್ನ ನಾವು ಒಂದ್ ಸ್ಪೂನ್ ಅಷ್ಟು ಇದನ್ನ ಶುಂಠಿ ಜೊತೆ ಹಾಗೆ ಮೆಂತ್ಯ ಪುಡಿ ಜೊತೆ ಬೆರೆಸ್ಬಿಟ್ಟು ಇದನ್ನ ಉಂಡೆಗಳು ಮಾಡಿ ಇದನ್ನ ನಾವು ಬಾಣಂತಿಯರಿಗೆ ಇದನ್ನ ಕೊಡ್ಬೋದು. ಅದೇ ರೀತಿಯಲ್ಲಿ ಬೆಳೀತಾ ಇರೋ ಮಕ್ಕಳಲ್ಲೂ ಕೂಡ ಇದರದ್ದು ಉಂಡೆಗಳನ್ನ ಮಾಡಿ ಅವ್ರಿಗೆ ಇದನ್ನ ಸೇವನೆ ಇದನ್ನ ಕೊಡ್ತಾ ಬಂದ್ರೆ ಒಂದು ಬೋನ್ health ಇಂಪ್ರೂವ್ ಆಗುತ್ತೆ. ಹಾಗೆ ಇವರು ಒಂದ್ ರೀತಿಯಲ್ಲಿ ಎಲ್ಲಾ ಒಂದು ಆರ್ಗನ್ಸಿನ ಒಂದು ಸ್ಟೇಜಿಂಗ್ ಏನಿರುತ್ತೆ, ಒಂದು ಮೆಚೂರ್ ಸ್ಟೇಜ್ನ ಒಂದು ಅಚೀವ್ ಆಗ್ಲಿಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಸೊ ಆ ಒಂದು ಕಾರಣದಲ್ಲಿ ಹಲೀಂ ಬೀಜನ ಇವಾಗ ಇದಕ್ಕೆ ಅದೇ ರೀತಿಯಲ್ಲಿ ಇವಾಗ ಕೂದಲಿನ ಸಮಸ್ಯೆಯಲ್ಲೂ ಕೂಡ ಈ ಹಲೀಂ ಬೀಜನ ನಾವಿವಾಗ ಯಾವಾಗ ಇದನ್ನ ಉಪಯೋಗಿಸ್ತೀವೋ ಕೂದಲು ಒಂದ್ ರೀತಿಯಲ್ಲಿ ದಟ್ಟವಾಗತ್ತೆ, ದೃಢವಾಗತ್ತೆ. ಹಾಗೆ ಕೂದಲಿನ ಒಂದು health ನ ಕಾಪಾಡಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ. ಸೊ ಇದನ್ನ ಒಂದ್ ಸ್ಪೂನ್ ಅಷ್ಟು ಇದನ್ನ ನಾನು ಹಾಕ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದ್ ಸ್ಪೂನ್ ಅಷ್ಟು ಇದನ್ನ ಹಾಕ್ತಾ ಇದ್ದೀನಿ. ಇದನ್ನ ನಾವು ಈ ಬೀಜಗಳನ್ನ ನೀರಿಗೆ ನೆನೆಸಿದಾಗ ಒಂದ್ ರೀತಿಯಲ್ಲಿ ಲೋಳೆ ಲೋಳೆ ತರ ಆಗತ್ತೆ, ತುಂಬಾ ಮ್ಯೂಸಿಲೇಜಿಯಸ್ ಆಗಿ ಆಗತ್ತೆ. ಸೊ ಅದೇ ರೀತಿಯಲ್ಲಿ ಇದು ಕಾನ್ಸ್ಟಿಪೇಷನ್ನ ರಿಲೀವ್ ಮಾಡಕ್ ಸಹಾಯ ಮಾಡುತ್ತೆ, ದೇಹದಲ್ಲಿರ್ತಕ್ಕಂಥ ವಾತದೋಷವನ್ನ ನಿಯಂತ್ರಣ ಮಾಡಕ್ಕೆ ಸಹಾಯ ಮಾಡುತ್ತೆ. ಇದನ್ನ ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಗು ಉಪಯೋಗಿಸ್ತೀವಿ, ಹಾಗೆ ಇಂಟರ್ನಲ್ ಆಗು ಉಪಯೋಗಿಸ್ತೀವಿ. ಸೊ ಇದು ಸ್ಪಟರ್ ಆಗ್ತಾ ಇದೆ. ಇವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ನಾನು ಹಾಕ್ತಾ ಇರೋದು ಅಗಸೆ ಬೀಜ. ಅಗಸೆ ಬೀಜ, ಫ್ಲಾಕ್ಸ್ ಸೀಡ್, ಇತ್ತೀಚಿನ ದಿನಗಳಲ್ಲಿ ಇದ್ರದ್ದು ತುಂಬಾ ಜನ ಇದನ್ನ ಉಪಯೋಗಿಸ್ತಾರೆ for the health benefits it has. ಇದರಲ್ಲಿ ಇರ್ತಕ್ಕಂಥ ಪೋಷಣೆ ಅಂಶ ಎಷ್ಟು ಒಳ್ಳೇದು ಅಂದ್ರೆ ಹೆಣ್ಮಕ್ಳಿಗೂ ಅಷ್ಟೇ ಗಂಡ್ಮಕ್ಳಿಗೂ ಅಷ್ಟೇ. ಸೊ ಪೀರಿಯಡ್ಸ್ನ ರೆಗ್ಯುಲರೈಸ್ ಮಾಡಕ್ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಬ್ಲೀಡಿಂಗ್ ಕರೆಕ್ಟಾಗಿ ಇಲ್ಲದೆ ಇರೋರ್ಗೆ, ತುಂಬಾ ರಕ್ತಸ್ರಾವ ತುಂಬ ಕಡಿಮೆ ಇರೋರ್ಗೂ ಕೂಡ ಒಂದು ಎಂಡೋಮೆಟ್ರಿಯಂ ಬೆಳೆಯಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಯಾವುದೇ ರೀತಿ ಗ್ರೋತ್ಸ್ ಬರ್ದೇ ಇರೋ ಥರ, ಗರ್ಭಕೋಶದಲ್ಲಿ ಬರ್ದೇ ಇರೋ ಥರ ನೋಡ್ಕೊಳ್ಳುತ್ತೆ. ಸೊ ಕೂದಲಿನ ಸಮಸ್ಯೆಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಕೂದಲಿನ ಒಂದು health ನ ಕಾಪಾಡೋಕ್ಕೆ ಅಗಸೆ ಬೀಜನ ನಾವು ಇಂಟರ್ನಲ್ ಆಗಿ ನಾವು ಹೊಟ್ಟೆಗೆ ಯಾವಾಗ ತಗೊಳ್ತೀವೋ ಅವಾಗ ಅದಕ್ಕೆ ಬೇಕಾಗಿರೋ ಒಂದು ಐರನ್ ಆಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು, ಅದು ಸಿಗತ್ತೆ. ಸೊ 1 ಸ್ಪೂನ್ ಅಷ್ಟು ನಾನು ಇದನ್ನ ಹಾಕ್ತಾ ಇದ್ದೀನಿ. ಸೊ ಈ 4 ಇಂಗ್ರೀಡಿಯೆಂಟ್ಸು ನಾವಿವತ್ತು ಹಾಕೊಂಡಿದ್ದೀವಿ. ಇವಾಗ ಇದನ್ನ ಒಂದ್ 2 ನಿಮಿಷ ಇದನ್ನ ಕೂಲ್ ಮಾಡಕ್ ಬಿಡೋಣ. ಅದರದಾದ್ಮೇಲೆ ಇದನ್ನ ಪೌಡ್ರ್ ಮಾಡ್ಕೊಳ್ಳೋದು. ಸೊ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಇದನ್ನ ನೀವು ಮಿಕ್ಸಿಲಿ ಹಾಕೊಂಡು ಸೊ ಇವಾಗ ಇದು ಆಲ್ಮೋಸ್ಟ್ ಕೂಲ್ ಆಗಿದೆ. ಇದನ್ನ ನಾವು ಇವಾಗ ಬೇಕಾದ್ರೆ ನೀವು ಪೌಡ್ರ್ ಮಾಡ್ಕೊಳ್ಳೋದು ಮಿಕ್ಸಿಲಿ ಹಾಕೊಂಡು ಇದನ್ನ ಪೌಡ್ರ್ ಮಾಡ್ಕೋಬೋದು. ಆಮೇಲೆ ಬೇಕಾದ್ರೆ ಫಿಲ್ಟರ್ ಮಾಡ್ಬೋದು, ಅಥವಾ ಅದರಲ್ಲಿ ಇರ್ತಕ್ಕಂಥದ್ದು ಗ್ರ್ಯಾನ್ಯೂಲ್ಸ್ ಒಂಚೂರು ಇರುತ್ತೆ, ಅದನ್ನೇ ನೀವು ಬೇಕಾದ್ರೆ ಲಡ್ಡು ಥರ ಪ್ರಿಪೇರ್ ಮಾಡ್ಕೊಂಡು ಉಪಯೋಗಿಸ್ಬೋದು. ಸ್ವಲ್ಪ ಬೆಲ್ಲದ ಪುಡಿ ನಾನು ಕೊನೆಯದಲ್ಲಿ ಹಾಕ್ಕೊಳ್ತೀನಿ, ನೀವು ಅದಕ್ಕೆ ಬೇಕಾದ್ರೆ ತುಪ್ಪ ಹಾಕೊಂಡು ಉಂಡೆಗಳ ಥರ ಮಾಡ್ಕೊಂಡು ಅದನ್ನು ಕೂಡ ಡೈಲಿ ಸೇವನೆ ಮಾಡ್ಬೋದು. ಅಥವಾ ನೀವು ಇದನ್ನ ಹಾಲಿಗೆ ಅಥವಾ ನೀರಿಗೆ ಬೆರೆಸ್ಕೊಂಡು ತಗೊಳ್ಳೋದು ಮಾಡ್ಕೊಳ್ಬೋದು. ಸೊ ಇವಾಗ ಈ ಪುಡಿ ರೆಡಿ ಆಗಿದೆ. ಪುಡಿಗೆ ನಾನು ಇವಾಗ ಒಂದ್ ಸ್ವಲ್ಪ ಮಟ್ಟಿಗೆ ಬೆಲ್ಲ ಹಾಕೊಳ್ತಾ ಇದ್ದೀನಿ. 2 ಚಮಚದ ಬೆಲ್ಲದ ಪುಡಿ ಹಾಕಿದ್ರೆ ಸಾಕಾಗತ್ತೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ನಾವು ಸಾತ್ವಿಕ ಆಹಾರದ ಪ್ರೋಗ್ರಾಮಲ್ಲಿ ಇವತ್ತಿನ ಸೆಗ್ಮೆಂಟಲ್ಲಿ ನಾನು ತೋರಿಸಿದ್ದು health ಪೌಡರ್. ಇದನ್ನ ನಾವು health ಡ್ರಿಂಕ್ ಪೌಡರು ದೃಢವಾದ ಕೂದಲಿಗೆ, ಹಾಗೆ ಚರ್ಮದ health ಕಾಂತಿಯನ್ನ ಮೇಂಟೈನ್ ಮಾಡೋಕ್ಕೆ, ಹಾಗೆ ಬೆಳೀತಾರ ಹುಡುಗಿರಿಗೆ ಒಳ್ಳೇದು, ಹಾಗೆ ಬೆಳೀತಾರ ಹುಡುಗರಿಗೂ ಕೂಡ ಇದು ಒಳ್ಳೇದು. ಸೊ ಈ ಒಂದು ರೆಸಿಪಿನ ಇವತ್ತು ತೋರಿಸಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಇದೇ ಥರದ್ದು ಒಂದು health ಡ್ರಿಂಕ್ದು ಅಥವಾ ಒಂದು ಸಾತ್ವಿಕವಾಗಿರೋ ಒಂದು ಆಹಾರದ್ದು ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ನಮಸ್ಕಾರ.